ಕೇಂದ್ರ ಸರ್ಕಾರದ ಆ ಮೂರು ದಿಟ್ಟ ನಿರ್ಧಾರಗಳು ಯಾವುವು ಗೊತ್ತಾ? ಮೋದಿ ಸರ್ಕಾರದ ಆ ಮೂರು ಮುಖ್ಯ ನಿರ್ಧಾರದಿಂದ ಜನರಿಗೆ ಆಗುವ ಲಾಭವೇನು? ಸರ್ಕಾರಕ್ಕೆ ಹೊರೆಯಾಗುತ್ತದೆ ಎಂದು ತಿಳಿದಿದ್ದರೂ ಆ ಮಸೂದೆಯನ್ನ ಜಾರಿ ಮಾಡಲು ಹೊರಟಿರುವುದೇಕೆ? ಸ್ನೇಹಿತರೆ, ಕಳೆದ 10-20 ದಿನಗಳಿಂದ ರಾಷ್ಟ್ರ ರಾಜಕಾರಣವನ್ನ ಸೂಕ್ಷ್ಮವಾಗಿ ಗಮನಿಸುವವರಿಗೆ ಕೇಂದ್ರ ಸರ್ಕಾರ ಕೈಗೊಂಡ ಈ ಮೂರು ದಿಟ್ಟ ನಿರ್ಧಾರಗಳ ಕುರಿತು ಅರಿವಿರಬಹುದು. ಈ ಮೂರು ದಿಟ್ಟ ನಿರ್ಧಾರಗಳು ಕೇಂದ್ರ ಸರ್ಕಾರದ ಮೇಲೆ ದೇಶದ ಜನತೆಗೆ ಇರುವ ವಿಶ್ವಾಸವನ್ನ ಮತ್ತಷ್ಟು ಹೆಚ್ಚಿಸಬಹುದು. ಹಾಗಾದ್ರೆ ಆ ಮೂರು ದಿಟ್ಟ ನಿರ್ಧಾರಗಳು ಯಾವುವು ಅಂತ ಈಗ ನೋಡೋಣ ಬನ್ನಿ. ಅಮೆರಿಕದ ತೀವ್ರ ಒತ್ತಡದ ಹೊರತಾಗಿಯೂ ಅಮೆರಿಕನ್ ಡೈರಿ ಮತ್ತು ರೈತ ಉತ್ಪನ್ನಗಳ ಆಮದಿಗೆ ತಡೆ, ಪಿಎಂ ಸಿಎಂ ಮಿನಿಸ್ಟರ್ಸ್ ವಜಾ ಕುರಿತ ಬಿಲ್, ಆನ್ಲೈನ್ ಗೇಮಿಂಗ್ ನಿಷೇಧ. ಹಾಗಾದ್ರೆ ಈ ಮೂರು ಕ್ರಮಗಳು ಕೇಂದ್ರ ಸರ್ಕಾರದ ಖಡಕ್ ನಿರ್ಧಾರಗಳು ಎಂದು ಹೇಗೆ ವಿಶ್ಲೇಷಿಸಬಹುದು ಎಂಬುದನ್ನ ಈಗ ನೋಡೋಣ. ಅಮೆರಿಕದ ಡೈರಿ ಮತ್ತು ರೈತ ಉತ್ಪನ್ನಗಳ ಆಮದಿಗೆ ತಡೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಟ್ಯಾರಿಫ್ ವಿಧಿಸಲು ಇದೇ ಮುಖ್ಯ ಕಾರಣ ಎಂದು ಈಗ ವಿಶ್ಲೇಷಣೆ ಮಾಡಲಾಗುತ್ತಿದೆ. ಅಮೆರಿಕ ಭಾರತ ವ್ಯಾಪಾರ ಒಪ್ಪಂದದ ಸಮಯದಲ್ಲಿ ಭಾರತವು ಅಮೆರಿಕದ ಡೈರಿ ಮತ್ತು ರೈತ ಉತ್ಪನ್ನಗಳ ಆಮದಿಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿತು. ಭಾರತದ ರೈತರ ಮತ್ತು ಹೈನುಗಾರರ ಹಿತರಕ್ಷಣೆಯನ್ನ ಕಾಪಾಡುವ ಸಲುವಾಗಿ ಕೇಂದ್ರ ಸರ್ಕಾರವು ಕೈಗೊಂಡ ದಿಟ್ಟ ನಿರ್ಧಾರವಾಗಿತ್ತು. ಈ ಕಾರಣಕ್ಕಾಗಿ ಅಮೆರಿಕವು ಭಾರತದ ಮೇಲೆ ಹೆಚ್ಚುವರಿ ಟ್ಯಾರಿಫ್ ವಿಧಿಸಬಹುದು ಎಂದು ತಿಳಿದಿದ್ದರೂ ಕೇಂದ್ರ ಸರ್ಕಾರ ತನ್ನ ಅಚಲ ನಿಲುವಿನಿಂದ ಹೊರಬರಲಿಲ್ಲ. ನಿರೀಕ್ಷೆಯಂತೆ ಅಮೆರಿಕ ಹೆಚ್ಚುವರಿ ಟ್ಯಾರಿಫ್ ವಿಧಿಸಿತು. ಇದನ್ನು ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ತಮ್ಮ ಕೆಂಪುಕೋಟೆಯ ಭಾಷಣದಲ್ಲಿ ದೇಶದ ಜನತೆಗೆ ತಿಳಿಸಿದರು. ಭಾರತೀಯ ರೈತರ ಮತ್ತು ಹೈನುಗಾರರ ಹಿತಾಸಕ್ತಿಯನ್ನು ಕಾಪಾಡುವ ದೃಷ್ಟಿಯಿಂದ ಇದೊಂದು ಖಡಕ್ ನಿರ್ಧಾರವೇ ಹೌದು. ಯಾಕೆಂದ್ರೆ ಒಂದು ವೇಳೆ ಅಮೆರಿಕದ ಹೈನು ಮತ್ತು ರೈತ ಉತ್ಪನ್ನಗಳು ಭಾರತಕ್ಕೆ ಏನಾದರೂ ಬಂದ್ರೆ ಇಲ್ಲಿನ ರೈತರು ಮತ್ತು ಹೈನುಗಾರರು ಸಾಕಷ್ಟು ನಷ್ಟವನ್ನ ಅನುಭವಿಸಬೇಕಾಗಬಹುದು. ಪಿಎಂ ಸಿಎಂ ಮಿನಿಸ್ಟರ್ಸ್ ರಿಮೂವಲ್ ಬಿಲ್ ರಾಜಕಾರಣವನ್ನ, ಅದರಲ್ಲೂ ಮಂತ್ರಿಮಂಡಲವನ್ನ ಶುದ್ಧೀಕರಣಗೊಳಿಸುವ ದೃಷ್ಟಿಯಿಂದ ಇದನ್ನ ಖಡಕ್ ಮತ್ತು ಐತಿಹಾಸಿಕ ಬಿಲ್ ಎಂದೇ ಹೇಳಬಹುದು. ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಹಾಗೆ ಮಂತ್ರಿಮಂಡಲದ ಸದಸ್ಯರು 5 ವರ್ಷಗಳಿಗಿಂತ ಹೆಚ್ಚಿನ ಶಿಕ್ಷೆಯ ಕ್ರಿಮಿನಲ್ ಕೇಸ್ನಲ್ಲಿ ಬಂಧನಕ್ಕೆ ಒಳಗಾದ್ರೆ, ಸತತ 30 ದಿನಗಳು ಜೈಲಿನಲ್ಲಿದ್ದರೆ 31ನೇ ದಿನ ಅವರನ್ನ ಪದಚ್ಯುತ ಮಾಡಬಹುದು ಎಂಬ ಕಾನೂನು ಭಾರತದ ರಾಜಕಾರಣದ ದೃಷ್ಟಿಯಲ್ಲಿ ಅತ್ಯಂತ ಸೂಕ್ತ ಮತ್ತು ದಿಟ್ಟ ನಿರ್ಧಾರವಾಗಿದೆ. ಈ ಮಸೂದೆ ಸದ್ಯ ಜಂಟಿ ಸಂಸದೀಯ ಸಮಿತಿಯ ಪರಾಮರ್ಶೆಯಲ್ಲಿದೆ. ಪ್ರಧಾನಮಂತ್ರಿಯನ್ನ ಪ್ರಶ್ನೆ ಮಾಡಬಹುದು ಎಂಬ ಕಾನೂನು ತರಲು ಹೊರಟಿರುವುದು ದೇಶದ ರಾಜಕಾರಣದಲ್ಲಿ ಬಹಳ ರೇರ್ ಆಗಿ ಕಾಣುವ ವಿಚಾರವೂ ಆಗಿದೆ. ಆನ್ಲೈನ್ ಗೇಮಿಂಗ್ ನಿಷೇಧ. ಆನ್ಲೈನ್ ಗೇಮಿಂಗ್ ಪ್ರಚಾರ ಮತ್ತು ನಿಯಂತ್ರಣ ವಿಧೇಯಕ 2025 ಲೋಕಸಭೆಯಲ್ಲಿ ಮಂಡನೆಯಾಗಿ ಪಾಸ್ ಆಗಿದೆ. ಇದು ಆನ್ಲೈನ್ ಜೂಜು, ಬೆಟ್ಟಿಂಗ್ ಮತ್ತು ಹಣಕಾಸು ವಂಚನೆಯನ್ನ ತಡೆಯುವ ಮಸೂದೆಯಾಗಿದೆ. ಈ ಕಾಯ್ದೆ ಜಾರಿಯಾದರೆ ಸ್ಕಿಲ್ ಗೇಮಿಂಗ್ನ ಹೆಸರಿನಲ್ಲಿ ನಡೆಯುವ ಆನ್ಲೈನ್ ಜೂಜು ಗೇಮಿಂಗ್ಗಳು, ರಮ್ಮಿ, ಪೋಕರ್ನಂತಹ ಜೂಜಿನ ಆಟಗಳು, ಆನ್ಲೈನ್ ಲಾಟರಿ, ಬೆಟ್ಟಿಂಗ್, ಜೂಜು ಎಲ್ಲವೂ ನಿಷೇಧವಾಗುತ್ತದೆ. ದೋಷಿಗಳಿಗೆ 3 ವರ್ಷಗಳ ತನಕ ಜೈಲು ಮತ್ತು 1 ಕೋಟಿ ರೂಪಾಯಿವರೆಗೆ ದಂಡವನ್ನು ವಿಧಿಸುವ ಅವಕಾಶವನ್ನ ಈ ಕಾನೂನು ನೀಡುತ್ತದೆ.
ಈ ಕಾಯ್ದೆಯ ಜಾರಿಯಾದರೆ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ 20,000 ಕೋಟಿ ರೂಪಾಯಿಯಷ್ಟು ವಾರ್ಷಿಕ ತೆರಿಗೆ ಸಂಗ್ರಹ ನಷ್ಟವಾಗುತ್ತದೆ. ಆದರೆ ದೇಶದ ಜನತೆಯ ಹಿತದೃಷ್ಟಿಯಿಂದ, ಅದರಲ್ಲೂ ಯುವ ಜನತೆಯ ಹಿತದೃಷ್ಟಿಯಿಂದ ಈ ಕಾನೂನನ್ನು ತರಲು ಕೇಂದ್ರ ಸರ್ಕಾರ ಹೊರಟಿದೆ. ಶಾಕಿಂಗ್ ವಿಚಾರ ಏನಂದ್ರೆ, ಭಾರತದಲ್ಲಿ 45 ಕೋಟಿ ಜನ ಈ ಆನ್ಲೈನ್ ಗೇಮಿಂಗ್ ಚಟಕ್ಕೆ ತುತ್ತಾಗಿದ್ದಾರೆ ಎಂದು ಸ್ವತಃ ಮಸೂದೆಯನ್ನ ಮಂಡನೆ ಮಾಡಿದ್ದ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಸದನದಲ್ಲಿ ತಿಳಿಸಿದ್ದಾರೆ. ರಾಜಕಾರಣವನ್ನ ಶುದ್ಧೀಕರಣ ಮಾಡಲು ಹಾಗೆಯೇ ದೇಶದ ಜನತೆಯ ಹಿತ ಕಾಪಾಡಲು ಕೇಂದ್ರ ಸರ್ಕಾರ ಕೈಗೊಂಡ ಈ ಮೂರು ದಿಟ್ಟ ನಿರ್ಧಾರಗಳನ್ನ ದೇಶದ ಜನತೆ ಮುಕ್ತ ಕಂಠದಿಂದ ಶ್ಲಾಘಿಸಲೇಬೇಕು ಅಲ್ವಾ? ಅಂದಹಾಗೆ ಪಿಎಂಸಿಎಂ ರಿಮೂವಲ್ ಬಿಲ್ಗೆ ಕಾಂಗ್ರೆಸ್ ಸೇರಿದಂತೆ ವಿರೋಧ ಪಕ್ಷಗಳು ತೀವ್ರ ವಿರೋಧ ವ್ಯಕ್ತಪಡಿಸಿವೆ. ಆನ್ಲೈನ್ ಗೇಮಿಂಗ್ ನಿಷೇಧ ಮಸೂದೆಗೂ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸಿದೆ. ಇದಾಗಿತ್ತು ಈ ಹೊತ್ತಿನ ವಿಚಾರ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.